ವಿಧಾನಸೌಧದಲ್ಲಿ ಪಾಕ್ ಜಿಂದಾಬಾದ್ ಘೋಷಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪ್ರಕರಣ ಇದೆಯಲ್ಲ, ಈಗ ವಿಧಾನಸೌಧ ಪೊಲೀಸರಿಗೆ ದೊಡ್ಡ ತಲೆನೋವಾಗಿದೆ ಈ ಒಂದು ಕೇಸ್. ನೋಡಿ, ಎಫ್ ಎಸ್ ಎಲ್ಗೆ ಕಳಿಸಿರುವಂಥ ಆಡಿಯೋ ಮತ್ತು ವಿಡಿಯೋ ಇದೆಯಲ್ಲ, ಅದು ಕನ್ಫ್ಯೂಷನ್ ಇದೆಯಂತೆ. ಮತ್ತಷ್ಟು ಫುಟೇಜನ್ನು ಕಲೆ ಹಾಕಲು ಈಗ ಪೊಲೀಸ್ನವರು ಕೂಡ ಮುಂದಾಗಿದ್ದಾರೆ. ಎರಡು ನಿಮಿಷ ಡ್ಯೂರೇಷನ್ ಇರುವಂಥ ಆಡಿಯೋ ಮತ್ತು ವಿಡಿಯೋವನ್ನು ಈಗ ಪೊಲೀಸರು ಕೂಡ ಎಫ್ ಎಸ್ ಎಲ್ ವರದಿಗೆ ಕಳುಹಿಸಿಕೊಟ್ಟಿದ್ದಾರೆ. ಅದರಲ್ಲಿ ಕ್ಲಿಯರ್ ಕಟ್ ಆಗಿ ಧ್ವನಿ ಪತ್ತೆ ಮಾಡಲು ಆಗ್ತಾ ಇಲ್ಲ ಅನ್ನುವಂಥ ಮಾಹಿತಿ ಈಗ ಸಿಗ್ತಾ ಇದೆ. ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೂಗಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಫ್ ಎಸ್ ಎಲ್ಗೆ ಕಳುಹಿಸಲಾಗಿದೆ. ಆದರೆ ಇಲ್ಲಿ ಕನ್ಫ್ಯೂಷನ್ ಏನು ಅಂತಂದ್ರೆ, ಗೊಂದಲ ಏನು ಅಂತಂದ್ರೆ, ವಿಧಾನಸೌಧ ಪೊಲೀಸರಿಗೆ ಈ ಒಂದು ಕೇಸ್ ಇದೆಯಲ್ಲ ತನಿಖೆ ಮಾಡೋದಕ್ಕೆ ದೊಡ್ಡ ತಲೆನೋವಾಗಿದೆ. ಎಫ್ ಎಸ್ ಎಲ್ಗೆ ಕಳುಹಿಸಿರುವಂಥ ಆಡಿಯೋ ಮತ್ತು ವಿಡಿಯೋ ಇದು ಕನ್ಫ್ಯೂಷನ್ ಇರುವಂಥದ್ದು. ಅಂದರೆ ಮತ್ತಷ್ಟು ಫುಟೇಜ್ಗಳನ್ನು ಕಲೆ ಹಾಕಲು ಈಗ ಪೊಲೀಸ್ನವರು ಕೂಡ ಮುಂದಾಗಿದ್ದಾರೆ. ಅದರಲ್ಲಿ ಗೊತ್ತಾಗ್ತಾ ಇಲ್ಲ. ಅಂದರೆ ಈ ಹಿಂದೆಯೂ ಕೂಡ ಹೇಳಿದರು ಕೆಲವೊಂದಿಷ್ಟು ನಾಯಕರು, ಅದರಲ್ಲಿ ಕ್ಲಾರಿಟಿ ಸಿಗ್ತಾ ಇಲ್ಲ ಅಂಥೇಳಿ, ಪಾಕಿಸ್ತಾನ್ ಪರ ಘೋಷಣೆ ಕೂಗೇ ಇಲ್ಲ ಅನ್ನುವಂಥ ವಾದಗಳು ಕೂಡ ಕೇಳಿ ಬರ್ತಾ ಇವೆ. ಹಾಗಾಗಿ ಈ ರೀತಿಯಾಗಿ ಕನ್ಫ್ಯೂಷನ್ ಇದು ಇರಬಹುದು, ಗೊತ್ತಿಲ್ಲ. ಸೊ ಈಗ ಎಫ್ ಎಸ್ ಎಲ್ ವರದಿ ಬರೋಕ್ಕೂ ಕೂಡ ಕನ್ಫ್ಯೂಷನ್ ಆಗ್ತಾ ಇದೆ. ಎರಡು ನಿಮಿಷ ಡ್ಯೂರೇಷನ್ ನಲ್ಲಿ ಏನಿದೆಯಲ್ಲ, ಅಂದರೆ ಆ ಎರಡು ನಿಮಿಷ ಎರಡು ನಿಮಿಷ ತನಕ ಅವರಿಗೆ ಕೊಟ್ಟಿದ್ದಾರಂತೆ, ಪೊಲೀಸರು ಕಳುಹಿಸಿ ಕೊಟ್ಟಿದ್ದಾರೆ ಆಡಿಯೋ ಮತ್ತು ವಿಡಿಯೋದಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ. ಬಟ್ ಅದನ್ನು ಕಲೆ ಹಾಕೋದಕ್ಕೆ ಅಥವಾ ಅದರ ಬಗ್ಗೆ ತನಿಖೆಯನ್ನು ಮಾಡೋದಕ್ಕೆ ಪೊಲೀಸ್ನವರಿಗೆ ದೊಡ್ಡ ತಲೆನೋವು, ಸರಿಯಾದ ರೀತಿಯಲ್ಲಿ ಕ್ಲಾರಿಟಿ ಸಿಗ್ತಾ ಇಲ್ಲ ಅನ್ನೋದು. ಸೊ ನೋಡಬೇಕು ಅಂತಿಮವಾಗಿ ತನಿಖೆ ಏನಾಗುತ್ತೆ, ನಿರ್ಧಾರ ಏನು ಬರುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗತ್ತೆ. ಸೊ ಈಗ ಬರ್ತಾ ಇರುವಂಥ ಮಾಹಿತಿ ಏನು ಅಂತಂದರೆ, ಈ ಒಂದು ಘೋಷಣೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧ ಪೊಲೀಸರಿಗೆ ಈ ಒಂದು ಕೇಸ್ ತನಿಖೆ ಮಾಡೋದಕ್ಕೆ ದೊಡ್ಡ ತಲೆನೋವಾಗಿದೆ. ಎಫ್ ಎಸ್ ಎಲ್ಗೆ ಕಳಿಸಿರುವಂಥ ಆಡಿಯೋ ಮತ್ತು ವಿಡಿಯೋ ಅಂತೂ ಕನ್ಫ್ಯೂಷನ್ ಇದೆಯಂತೆ, ಗೊತ್ತಿಲ್ಲ ಯಾಕೆ ಕನ್ಫ್ಯೂಷನ್ ಆಗ್ತಾ ಇದೆ ಅನ್ನೋದು ಕೂಡ ಕ್ಲಾರಿಟಿ ಬರಬೇಕು, ಅವರೇ ಕ್ಲಾರಿಟಿ ಕೊಡಬೇಕು ನಮಗೆ ಯಾಕೆ ಕನ್ಫ್ಯೂಷನ್ ಅನ್ ಅನ್ನೋದ್ರ ಬಗ್ಗೆ. ಯಾಕೆಂದರೆ ಅಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, ಸಾಕಷ್ಟು ಜನ ಇದ್ದಾರೆ, ಒಳಗಡೆ ಪಾಸನ್ನು ಪಡೆದುಕೊಂಡು ಹೋಗಿದ್ದಾರೆ, ಕೂಗಿದ್ದಾರೆ. ಬಟ್ ಯಾವ ರೀತಿಯಾಗಿ ಕೂಗಿದ್ದಾರೆ, ತಿರುಚಲಾಗಿದೆಯಾ ಅಥವಾ ಎಡಿಟ್ ಮಾಡಲಾಗಿದೆಯಾ ಅನ್ನೋದು ಎಫ್ ಎಸ್ ಎಲ್ ವರದಿ ಆದ ಬಳಿಕನೇ ಗೊತ್ತಾಗುತ್ತೆ. ಸೊ ಈಗ ಅದರ ಬಗ್ಗೆ ಮಾತನಾಡಲಿಕ್ಕೆ ಹೋಗೋದು ಬೇಡ. ಆದರೆ ಈಗ ಮಾಹಿತಿ ಏನು ಅಂತಂದರೆ, ಈ ಒಂದು ಕೇಸ್ ಬಗ್ಗೆ ತನಿಖೆ ಮಾಡೋದಕ್ಕೆ ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಆಗ್ತಾ ಇದೆ, ತಲೆನೋವಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.